ಅದ್ ಏನಾಗಿದೆ ಅಂತಂದ್ರೆ, ಈ ಸಂತೋಷ್ ಲಾಡು ಮೈ ತುಂಬಾ ಈ ಮೈನಿಂಗ್ ದುಡ್ಡು ಮೆತ್ಕೊಬಿಟ್ಟಿದೆಯಲ್ಲ, ಆ ದುಡ್ಡಿನ ಮದ ಹಂಗ್ ಮಾಡಿಸುತ್ತೆ. ಈ ಹಿಂದೆನೂ ಕೂಡ ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ ಮಂತ್ರಿ ಆಗಿದ್ದು ಮೈನಿಂಗ್ ಹಗರಣ ಮೆತ್ಕೊಂಡು ರಿಸೈನ್ ಮಾಡಿ ಎರಡೂವರೆ ವರ್ಷ ಹೊರಗಡೆ ಇದ್ರು, ಅದು ನೆನಪಿರ್ಬೇಕು. ಸಂತೋಷ್ ಲಾಡ್ ಹೊರಗಡೆ ಬಹಳ ಸುಬಕ ಅಂತ ಪೋಸ್ ಪೋಸ್ ಕೊಡಕ್ ಹೋಗ್ಬೇಡಿ ನೀವು. ಮೈನಿಂಗ್ ಹಗರಣದಿಂದ ರಿಸೈನ್ ಮಾಡಿದಂತ ವ್ಯಕ್ತಿ ಮೊನ್ನೆನೂ ಕೂಡ ನಿಮಗೆ ಕಾರ್ಮಿಕರಿಗೆ ಮಹಿಳೆಯರಿಗೂ ಕೊಟ್ಟಂತ ಕಿಟ್ಟಲ್ಲೂ ನೀವು ರಿಸೈನ್ ಮಾಡ್ಬೇಕಿತ್ತು. ಆದ್ರೆ ಸಿದ್ದರಾಮಯ್ಯನವರು ಅಂತಾರೆ ರಾಜ್ಯದ ಮುಖ್ಯಮಂತ್ರಿ ಆಗಿರ್ಬೇಕಾರೆ, ಅವರೇ ಮೂಡ ಹಗರಣದಲ್ಲಿ ಸಿಗಾಕೊಂಡಿರ್ಬೇಕಾರೆ ನಿಮ್ಮಂತವ್ರನ್ನೆಲ್ಲ ಬಿಟ್ಟಿದ್ದಾರೆ ಅಷ್ಟೇನೆ. ಇಲ್ಲಾಂದ್ರೆ ಎರಡನೇ ಸರಿ ರಿಸೈನ್ ಮಾಡಿರ್ತಿದ್ರಿ. ಒಂದು ಮಾಧ್ಯಮಗಳ ಎದುರುಗಡೆ ಬಹಳ ಏನು ವೆಲ್ ಡ್ರೆಸ್ಡ್ ಆಗಿ ಬಂದ್ಬಿಟ್ಟು ಶೇಡ್ಸ್ ಹಾಕೊಂಡ್ ಬಂದ್ಬಿಟ್ಟು ಈ ಪೋಸ್ ಕೊಡೋಂಥದ್ದು, ಯಾರ ಪತ್ರಕರ್ತನ ಹೆದರ್ಸೋದು, ಇವೆಲ್ಲ ಈ ಮೈನಿಂಗ್ ದುಡ್ಡಿನ ಕೊಬ್ಬಿದೆಯಲ್ಲ, ಅದನ್ನ ಮನೇಲಿ ಇಟ್ಕೊಳ್ಳಿ ಸರ್. ಎಲ್ಲರಿಗೂ ಕೂಡ ನಿಮ್ಮ ಹತ್ರ ದುಡ್ಡಿರ್ಬೋದು, ಬೇರೆಯವ್ರಿಗೆ ಯೋಗ್ಯತೆ ಇರುತ್ತೆ, ಯೋಗ್ಯತೆಗೂ ಬಹಳ ಶಕ್ತಿ ಇರುತ್ತೆ. ಪತ್ರಕರ್ತರನ್ನ ಈ ರೀತಿ ಬಂದು ಅವ್ರಿಗೆ ಪ್ರಶ್ನೆ ಮಾಡುವಂಥದ್ದು, ಅವ್ರನ್ನ ಆತ್ಮಸ್ಥೈರ್ಯ ಹುಡುಕಿಸುವಂತದ್ದು ಕೆಲಸ ಮಾಡೋದು, ಬಿಜೆಪಿ ಕಾರ್ಯಕರ್ತರ ನೀವು ಕಾರ್ಡ್ ಹೋಲ್ಡ್ರ ಏಜೆಂಟ್ರ ಈ ತರ ಪ್ರಶ್ನೆ ಮಾಡೋದ್ ಬಿಡಿ. ಅವ್ರು ಕೇಳಿದಂತ ಪ್ರಶ್ನೆಗೆ ಉತ್ತರ ಕೊಡಿ. ನಿಮ್ ಇಂದಿರಾ ಗಾಂಧಿ ಏನ್ ಮಾಡ್ಬಿಟ್ರು ಸೆವೆಂಟಿ ಒನ್ ಅಲ್ಲಿ ಅಂತ ಅದನ್ನ ಹೇಳಿ ಫಸ್ಟ್. ಯಾಕಾಗ ಐವತ್ನಾಲ್ಕು ಜನ ನಮ್ಮ ಯುದ್ಧ ಕೈದಿಗಳನ್ನ ಬಿಡಿಸ್ಕೊ ಬರ್ಲಿಲ್ಲ ಅಂತ ಹೇಳಿ. ನಿಮ್ ನಿ- ನೆಹರು ಯಾಕೆ ಇಂಡಸ್ ವ್ಯಾಲಿ ಟ್ರೀಟಿ ಮಾಡ್ಬಿಟ್ಟು ಪಾಕಿಸ್ತಾನಕ್ಕೆ ನೀರ್ ಕೊಟ್ರು ಅಂತ ಹೇಳಿ. ಅದು ಬಿಟ್ಟು ಇಲ್ಲಿ ಎಲ್ಲರ ಮೇಲೆ ಎಗರಾಡಕ್ ಹೋಗ್ಬಿಟ್ರೆ ಏನ್ ಮನೆಗೆ ನೀವು ಯಾತರ ಹಾರಾಡ್ತೀರಿ ಅಂತ ಕೇಳ್ಕೊಂಡ್ ಕೊಡಕ್ಕೆ ಪತ್ರಕರ್ತರು ಯಾರ ಮರ್ಜಿನಲ್ಲೂ ಇಲ್ಲ.
ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.